ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾಳೆ ದಿವಸ ಅಮಾವಾಸ್ಯೆ, ನಾಳೆ ಬೆಳಗ್ಗೆ ಅಮಾವಾಸ್ಯೆ ವಿಶೇಷ ಅಮ್ಮನವರ ಆರಾಧನೆಗೆ. ಆದ್ರಿಂದ ನಿಮ್ಮ ಅಂದ್ರೆ ನಮ್ಮ ಎಲ್ಲ ವೀಕ್ಷಕರ ದೃಷ್ಟಿದೋಷ, ಮಾಟ ಮಂತ್ರ, ಶತ್ರು ಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅನ್ನುವ ದೃಷ್ಟಿಯಿಂದ ಶೂಲಿನಿ ಹೋಮವನ್ನು ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಎಲ್ಲ ಜಗಳ ಮನಸ್ತಾಪಗಳು ಪ್ರತಿಯೊಂದು ರಾಶಿಯವರಿಗೂ ಈ ಜಗಳ ಮನಸ್ತಾಪ ಏನಕ್ಕಾಗತ್ತೆ ಹಾಗೂ ಯಾವ ಮಂತ್ರವನ್ನ ಬಳಸುವುದರಿಂದ, ಯಾವ ಮಂತ್ರವನ್ನ ಕೇಳಿಸಿಕೊಳ್ಳುವುದರಿಂದ ಈ ಜಗಳ ಮನಸ್ತಾಪಗಳೆಲ್ಲ ಕಡಿಮೆಯಾಗಿ ಐಕ್ಯಮತ್ಯ ಉಂಟಾಗ್ತದೆ ಅನ್ನುವಂಥ ವಿಡಿಯೋದ ಎಂಡಲ್ಲಿ ಪ್ರತಿಯೊಂದು ದ್ವಾದಶ ರಾಶಿಗಳ ಎಂಡಲ್ಲಿ ತಿಳಿಸಿದ್ದೇನೆ. ಅದೇ ಮಂತ್ರವನ್ನ ಬಳಸಿ ನಾವೀಗ ಐಕ್ಯಮತ್ಯ ಹೋಮವನ್ನು ನಾಳೆ ಬೆಳಗ್ಗೆ ಶುಕ್ರವಾರ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ. ನಾಳೆ ಶುಕ್ರವಾರ ಅಮಾವಾಸ್ಯೆ ಐಕ್ಯಮತ್ಯ ಹವನ ಜೊತೆಯಲ್ಲಿ ಶೂಲಿನಿ ದುರ್ಗಾ ಹೋಮ, ಅದರ ಜೊತೆಯಲ್ಲಿ ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ಜೀವನ ಸಿಗಬೇಕು ಅನ್ನುವ ದೃಷ್ಟಿಯಿಂದ ಸ್ವಯಂವರ ಪಾರ್ವತಿ ಹೋಮ, ಹೀಗೆ ಹಲವಾರು ಹೋಮ, ಗುರು ಶಾಂತಿ, ನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಆದ್ರಿಂದ ಇಂಥ ಒಂದು ವಿಶೇಷ ಸುಸಂದರ್ಭ ನಾಳೆಯ ದಿವಸ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡಲಿದ್ದೇವೆ, ಆಯ್ತಲ್ವಾ? ಸೊ ಇಂಥ ಒಂದು ವಿಶೇಷವಾದಂತಹ ಪೂಜೆ ನಾಳೆ ದಿವಸ ಅಮಾವಾಸ್ಯೆ. ಸಂಕಲ್ಪ ಸೇವಾ ಪ್ರಸಾದ, ಸಂಕಲ್ಪ ಸೇವಾ ಪ್ರಸಾದ ತುಂಬಾ ಕಾಂಪ್ಯಾಕ್ಟ್ ಆಗಿ ಒಂದು ಬಾಕ್ಸ್ ಕೊಡ್ತಾ ಇದೆ. ಈ ಬಾಕ್ಸ್ ಒಳಗನ್ನ ಈ ತರ ಓಪನ್ ಮಾಡಿದ್ರೆ ಬಾಕ್ಸ್ ಒಳಗಡೆ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶೂಲ ಹಾಗೂ ಒಂದು ತಾಯತ ಇದೆ. ಈ ತ್ರಿಶೂಲ ಏನಕ್ಕಪ್ಪ ಅಂತಂದ್ರೆ ಶೂಲಿನಿ ದುರ್ಗಾ ಹೋಮವನ್ನ ಅಮಾವಾಸ್ಯೆಯ ದಿವಸ ಶುಕ್ರವಾರ ಅಮಾವಾಸ್ಯೆ ಶೂಲಿನಿ ದುರ್ಗಾ ಹೋಮ ಮಾಡಿ ಅದರಲ್ಲಿ ಈ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಅಭಿಮಂತ್ರಣೆ ಮಾಡ್ತಾ ಇದ್ದೇವೆ, ಅದನ್ನು ಕೊಡ್ತೇವೆ. ಅದರ ಜೊತೆಗೆ ಐಕ್ಯಮತ್ಯ ಮಂತ್ರ ವಿಶೇಷವಾದ ಒಂದು ತಾಯತ ಹಾಗೂ ಆ ತ್ರಿಶೂಲ ಹಾಗೂ ಎಲ್ಲ ಹೋಮಗಳ ಭಸ್ಮ ಹಾಗೂ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಎಲ್ಲವೂ ಸಹ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದ್ಬಿಡುತ್ತೆ. ನೀವು ಇದನ್ನ ಬಾಕ್ಸ್ ತರ ಜೇಬಲ್ ಕೂಡ ಇಟ್ಕೊಂಡು ಟ್ರಾವೆಲ್ ಮಾಡ್ಬೋದು. ಯಾಕೆ? ಎಲ್ಲ ರೀತಿಯ ದೃಷ್ಟಿ ದೋಷಗಳು ಅಥವಾ ನೆಗೆಟಿವಿಟೀಸ್ ಇಂದ ನೀವು ಹೊರಬರಲಿಕ್ಕೆ ಅನುಕೂಲವಾಗಲಿ ಅನ್ನುವಂತಹ ಒಂದು ದೃಷ್ಟಿಕೋನ. ನೋಡಿ, ಇಷ್ಟೆಲ್ಲ ವಿಶೇಷವಾದಂತಹ ಹೋಮಗಳನ್ನ ಮಾಡಿ ಪ್ರಸಾದವನ್ನು ಕಳಿಸ್ಕೊಡ್ತಾ ಇದ್ದೇವೆ. ನಾಳೆಯ ಈ ಒಂದು ವಿಶೇಷ ಹೋಮಗಳಲ್ಲಿ ಸಂಕಲ್ಪ ಸೇವೆ ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಈ ಒಂದು ವಿಶೇಷವಾದ ಹೋಮಗಳಲ್ಲಿ ಬೆಳಗ್ಗೆ 6 ಗಂಟೆಗೆ ನಾನು ಸ್ವತಃ Live ಬಂದು ನಿಮ್ಮೆಲ್ಲರ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರ ಹೆಸರು ಸಂಕಲ್ಪ ಮಾಡಲಿದ್ದೇನೆ. ಸಾಗರ್ ಕುಂಬಾರ್ ನಮಸ್ಕಾರ, ಕೋಮಲೇಶ್ BL ನಮಸ್ಕಾರ, ಮಂಜುನಾಥ್ ತುಮ್ಮಚ್ಗಿ ನಮಸ್ಕಾರ, ವಿಜಯ ಬಾಲುಟ್ಗಿ ನಮಸ್ಕಾರ. ಮೊನ್ನೆ ನನಗೆ ಬಂದಿರತಕ್ಕಂಥ ಜ್ಯೋತಿಷ್ಯ ಮಹಾಚಾರ್ಯ ಅವಾರ್ಡ್ ಏನಿದೆ ಅದಕ್ಕೆ ಬಹಳಷ್ಟು ಜನ ಶುಭಾಶಯಗಳನ್ನು ಸಲ್ಲಿಸಿದ್ದೀರಿ, ಎಲ್ಲರಿಗೂ ಸಹ ಧನ್ಯವಾದಗಳು. ಅದ್ರದ್ದೊಂದು ವಿಡಿಯೋ ನಾನು ಅವತ್ತಿನ ದಿವಸ ಆ ಫಂಕ್ಷನ್ ಅಲ್ಲಿ ಸಂತಾನ ಚಿಂತನೆ ಅನ್ನುವಂಥ ವಿಚಾರವನ್ನು ಮಾತನಾಡಿದ್ದೇನೆ. ಆ ಒಂದು ವಿಡಿಯೋವನ್ನು ಸಹ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೇನೆ ನಾನು. ನಾಳೆ ಹೋಮ ಎಲ್ಲ ಮುಗಿದ ಮೇಲೆ ಸಂಜೆ ಮೇಲೆ ವಿಡಿಯೋನೆಲ್ಲ ಅಪ್ಲೋಡ್ ಮಾಡ್ತೇನೆ. ಸೊ ನಾಳೆಯ ಒಂದು ವಿಶೇಷವಾದಂತಹ ಸೇವೆಗಳು, ಸಂಕಲ್ಪ ಸೇವೆ ವಿಚಾರಕ್ಕೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ದಯವಿಟ್ಟು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಎಲ್ಲಾ ಡೀಟೇಲ್ಸು ಸಿಗುತ್ತೆ. ಐಕ್ಯಮತ್ಯ ಮಂತ್ರ ಹೋಮ, ಶೂಲಿನಿ ದುರ್ಗಾ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡಬೇಕಾದಂತಹ ಡೀಟೇಲ್ಸ್ಗಳು, ನಮ್ಮ ಬ್ಯಾಂಕ್ ಡೀಟೇಲ್ಸ್ಗಳು, ಸಂಕಲ್ಪ ಸೇವಾ ಪ್ರಸಾದ ಡೀಟೇಲ್ಸ್ಗಳು ಎಲ್ಲವೂ ಸಹ ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗಲಿದೆ. ವಿಜಯ್ ಬಲೂಟ್ಗಿ ಅವರೇ ಧನ್ಯವಾದಗಳು. ರವಿ ನಾಯಕ್, ಗುರುಜಿ ನನ್ನ ನೇಮ್ ಮಂಜುಳಾ, 17ನೇ ತಾರೀಕು ನಂದು ಡಿವೋರ್ಸ್ ಕೇಸ್ ಇದೆ ಗುರುಜಿ, ಕೇಸ್ ಮುಗಿಯುತ್ತಾ ಗುರುಜಿ ಹೇಳಿ ಸ್ವಲ್ಪ ಅಂತ ಕೇಳಿ. ಮಂಜುಳಾ ಅವರೇ, ನಿಮ್ಮ ರಾಶಿ ಯಾವುದು ಅಂತ ಹಾಕಿಲ್ಲ, ಸಿಂಹ ರಾಶಿನ ಅಂತ ನಿಮ್ದು ಹಾಕಿಲ್ಲ. ಸೊ ಆದ್ರಿಂದ ಅದನ್ನ ಹೇಳ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ತದೆ ಹಂಗಾದಾಗ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರ, ನಾನು Live ಇದೀನಪ್ಪ, ಇದು ರೆಕಾರ್ಡೆಡ್ ವಿಡಿಯೋ ಅಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ನಾನು Live ಇದ್ದೇನೆ, ಲೈವಲ್ಲಿ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದೇನೆ ನಾನು, ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಪ್ರಶ್ನೆಗಳೇನಿದೆ ನೋಡೋಣ ಖಂಡಿತ. ಪ್ರವೀಣ್ ಅವರೇ ನಮಸ್ಕಾರ, ಧನ್ಯವಾದಗಳು. ಬೇಗ ಮದುವೆ ಆಗ್ಲಿ ರಾಜ್ ಅವರೇ.
ಸೊ ಎಲ್ಲ ಚಾನೆಲ್ಗಳಲ್ಲಿ ನಾನು Live ಬಂದಿರ್ತೇನೆ. ಇದ್ದವ್ರಿಗೆಲ್ಲರಿಗೂ ಮಾಡಿದ್ದೇನೆ. ಇನ್ನು ಯಾರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳ್ಬೋದು. ಯಾವುದೇ ಚಾನೆಲ್ ಆಗ್ಲಿ ಖಂಡಿತ ನೀವೇನೇ ಪ್ರಶ್ನೆಗಳಿದ್ರು ದಯವಿಟ್ಟು ಕೇಳಿಯಪ್ಪ, ನೋಡೋಣ. ಬಾಲನಗೌಡ ಚಂದ್ರಶೇಖರ್, ಓಂ ನಮಃ ಶಿವಾಯ್, ಒಳ್ಳೇದಾಗ್ಲಿ. ಗುರುಜಿ Live ಇಲ್ಲ ಅನ್ಸುತ್ತೆ. ಖಂಡಿತ Live ಅಲ್ಲಿ ಇದ್ದೀನಿ, ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಇದ್ದೇನೆ. ನಿಮ್ದೇನೇ ಪ್ರಶ್ನೆಗಳಿದ್ರು ದಯವಿಟ್ಟು.
Tula Rashi ಮೀನ ಮತ್ತು ತುಲಾ ಎರಡೇ ಬರ್ತಾ ಇದೆ. ಮತ್ತೆ ಯಾರು
ಮಕರ ರಾಶಿ ಚಾನಲ್ ಅಲ್ಲಿ Live ಬರ್ತಾ ಇದೆ, ಕುಂಭ ರಾಶಿ ಚಾನಲ್ ಅಲ್ಲಿ Live ಬರ್ತಾ ಇದೆ, Live ಬರ್ತಾ Live ಅನ್ಸುತ್ತೆ. ಇಲ್ಲ, ಟಕ್ಕಾಗಿಲ್ಲ. ಓಕೆ. ಪ್ರವೀಣ, ನನ್ನ ವೈಫ್ ಹೆಸರು ಕೊಟ್ಟಿದ್ದೀನಿ ಸಂಕಲ್ಪ ಸೇವೆ ಗುರುಜಿ, ಖಂಡಿತ ಒಳ್ಳೇದಾಗ್ಲಿ. ನಾಳೆ ಬೆಳಗ್ಗೆ 6 ಗಂಟೆಗೆ ಸಂಕಲ್ಪ ಸೇವೆ ಹೆಸರು ಓದ್ತೇವೆ. ಸಂಕಲ್ಪ ಸೇವೆಗೆ ಹೆಸರು ಮಿಸಿದ್ದೇನೆ. ಒಂದು ವಿನಂತಿ ಏನಂದ್ರೆ, ನನ್ನ ಹೆಸರು ಭಾ ಅಷ್ಟೇ ಇದೆ, ಮುಂದೆ ಏನು ಹೇಳಲಿಲ್ಲ. ರಾಜ್ ಅವರೇ, ಕಟ್ಟಾಗ್ಬಿಟ್ಟಿದೆ ನಿಮ್ಮ ಮೆಸೇಜು, ಮೆಸೇಜ್ ಕಟ್ಟಾಗ್ಬಿಟ್ಟಿದೆ ನೋಡಿ ದಯವಿಟ್ಟು. ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಸಿಂಹರಾಶಿಯವರಿಗೆ ಮಂಜುನಾಥ್ ಅವರೇ ಮದುವೆ ಆಗ್ತಕ್ಕಂಥದ್ದು ಯೋಗ ಬಲ, ಈಗ ಗುರುಬಲ ಇದೆ ಏಪ್ರಿಲ್ ತನಕ, ಬೇಗ ಪ್ರಯತ್ನ ಮಾಡಬೇಕು. ರವಿ ನಾಯಕ್ ರಾಶಿ ಸಿಂಹ, ಸಿಂಹರಾಶಿ ಕೇಸ್ ಮುಗಿಯುತ್ತಾ ಹೇಳಿ. ಅಥವಾ ಕೇಸ್ ಮುಗಿಯೋದು ಸ್ವಲ್ಪ ಕಷ್ಟ ಇರ್ತದೆ. ಸೊ ಆದ್ರಿಂದ ದುರ್ಗಾರಾಧನೆ ಆಗ್ಬೇಕು. ನಾಳೆ ಶೂಲಿನಿ ದುರ್ಗಾ ಹೋಮವನ್ನು ಮಾಡ್ತಾ ಇದ್ದೇವೆ, ಬೇಕಾದ್ರೆ ಸಂಕಲ್ಪ ಸೇವೆ ಕೊಟ್ಕೋಬಹುದು. ಮಿಥುನ ರಾಶಿ ಗುರುಬಲ ಇದೆಯಾ ವಾಣಿ ಹೆಚ್ಚಿಸಿ? ಖಂಡಿತ ಇದೆ, ಏಪ್ರಿಲ್ ತನಕ ಇರುತ್ತೆ, ಆಮೇಲೆ ಇರಲ್ಲ. Dream good night, good night, ಒಳ್ಳೆ. ವಿಜಯ ಬಲುಟಿ ರಾಶಿ ಮಿಥುನ ನಕ್ಷತ್ರ ಮೃಗಶಿರ ಫೋರ್ತ್ ಪಾದ ನನ್ನ ಭವಿಷ್ಯ ಹೇಗಿದೆ? ಮೃಗಶಿರ ನಕ್ಷತ್ರ ಮಿಥುನ ರಾಶಿ ಅಂದ ತಕ್ಷಣ ಭವಿಷ್ಯ ಹೇಳೋದು ಹಂಗ್ ಸರಿ ಹೋಗಲ್ಲ. ಕರೆಕ್ಟಾಗಿ ನಿಮ್ಗೇನಾದ್ರು ಈಗ ಉದ್ಯೋಗ ಸಿಗ್ತಾ ಇಲ್ಲ, ಸಿಗುತ್ತಾ, ಅಥವಾ ಉದ್ಯೋಗ ಇದೆ, ಅಥವಾ ವ್ಯಾಪಾರ, ಅಥವಾ ಆರೋಗ್ಯ ನಿಖರವಾಗಿದ್ರೆ ನಿಮ್ಮ ಪ್ರಶ್ನೆಯನ್ನ ಉತ್ತರಿಸ್ಲಿಕ್ಕೆ ಪ್ರಯತ್ನ ಮಾಡಬಹುದು.
ನಟರಾಜ್ ಅವರೇ, ಕಟಕ ರಾಶಿ ನಟರಾಜ್ ಕುಮಾರ್ ಪ್ರಶ್ನೆಯನ್ನು ಕೇಳಲಿಲ್ಲ ನೀವು. ಆಶೀರ್ವಾದ್ ಬಿಲ್ಡರ್ ಕನ್ಸ್ಟ್ರಕ್ಷನ್ ಪ್ರಭಾಕರ್ ನಮಸ್ಕಾರ. ಮನೋಹರ್ ಕುಂಭರಾಶಿ ಹೌಸ್ ಬಿಲ್ಡ್. ಕುಂಭರಾಶಿ ಜನ್ಮ ಶನಿ ಇರೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ ಮನೆ ಕಟ್ಟುವಂಥದ್ದು. ನಾಳೆ ದಿವಸ ಶನಿ ಶಾಂತಿ ಮಾಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ನಾಳೆ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಶ್ವೇತಾ ಸಿಂಗ್ ನಮಸ್ತೆ ಗುರುಜಿ, ಮೀನರಾಶಿಯವರಿಗೆ ಸಂತಾನ ಫಲ ಈ ವರ್ಷ ಇದೆಯಾ? ಏಪ್ರಿಲ್ ತನಕ ಗುರುಬಲ ಇದೆ, ಆಮೇಲೆ ಇಲ್ಲ. ಸೊ ಪ್ರಯತ್ನ ಸ್ವಲ್ಪ ಮುಂಚಿತವಾಗಿ ಬೇಗ ಆಗಬೇಕು. ಆಶೀರ್ವಾದ್ ಬಿಲ್ಡರ್ ಕನ್ಸ್ಟ್ರಕ್ಷನ್ ಪ್ರಭಾಕರ್ ಅಂತ ಹಾಕಿದ್ರೆ ಪ್ರಶ್ನೆ ಏನು ಹಾಕಿಲ್ಲ. ನಿಮ್ಮ ಪ್ರಶ್ನೆ, ನಿಮ್ಮ ಹೆಸರು ಹಾಗೂ ನಿಮ್ಮ ರಾಶಿ ಮೂರು ಒಂದೇ ಮೆಸೇಜ್ ಅಲ್ಲಿ ಇರಬೇಕು, ಆಗ ಉತ್ತರಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟ ಹುಡುಗಿ ಮದುವೆ ಆಗಬೇಕು ಅಂತ ಸ್ವಲ್ಪ ನನ್ನ ಹೆಸರನ್ನು ಹೋಮ ನಡೆಯುವಾಗ ಹೇಳಿ ಪ್ಲೀಸ್. ಖಂಡಿತ ಖಂಡಿತ. ಗುರುಜಿ, ನಂದು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ನನಗೆ ಯಾವಾಗ್ಲೂ ಮನಸ್ಸಿಗೆ ಕಿರಿಕಿರಿ, ಸಮಾಧಾನ ಇಲ್ಲ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಚಂಚಲ ಮನಸ್ಸು. ಮಿಥುನ, ಕನ್ಯಾ, ಧನು, ಮೀನ ಈ ನಾಲ್ಕು ರಾಶಿ ಸ್ವಲ್ಪ ಚಂಚಲವಾದ ಮನಸ್ಸು, ಸ್ಥಿರವಾದ ಬುದ್ಧಿ ಇರಲ್ಲ, ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅದರಲ್ಲಿ ಸ್ವಲ್ಪನಾರು ಸ್ಥಿರವಾಗಿರುವಂಥವ್ರು ಮೀನರಾಶಿಯವರಾಗಿರ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಮಿಥುನ ಕನ್ಯಾ ಸಿಕ್ಕಾಪಟ್ಟೆ ಜಾಸ್ತಿ ಫ್ಲಕ್ಚುಯೇಷನ್ಸು, ಸ್ಥಿರವಾದ ಮನಸ್ಸಿರಲ್ಲ, ಬೇಗ ಬೋರ್ ಹೊಡೆದು ಬಿಡುತ್ತೆ, ಬೇಗ ಒಂದು ನಿರ್ಧಾರ ತಗೊಳಕ್ಕಾಗಲ್ಲ. ಧನುರಾಶಿಯವರು ಸ್ವಲ್ಪ ಬೆಟರ್, ಜಾಸ್ತಿ ಅಲ್ಲ, ಸ್ವಲ್ಪ ಬೆಟರ್. ಆದ್ರೆ ಅನುಮಾನ ಧನುರಾಶಿಯವರಿಗೆ, ನಿರ್ಧಾರ ತಗೊಂಡ್ಬಿಡ್ತಾರೆ, ಸರಿಯಾದ ನಿರ್ಧಾರ ಅಲ್ವೇನೋ, ಏನಾರು ಆಗ್ಬಿಡುತ್ತೇನೋ, ಭಯ ಭಯ ಭಯದಲ್ಲೇ ಇರ್ತಾರೆ. ಮೀನ್ ರಾಶಿಯವರು ಅವ್ರಿಗಿನ್ನ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ನಿಂತ್ಕೊಂಡಿರ್ತಾರೆ ಅವರೆಲ್ಲರಿಗಿನ್ನೂ. ಸೊ ದ್ವಿಸ್ವಭಾವ ಲಗ್ನಗಳು ಮಿಥುನ, ಕನ್ಯಾ, ಧನು, ಮೀನ. ಆದ್ರಿಂದ ಸ್ವಲ್ಪ ಹೆದರಿಕೆ ಅಥವಾ ಒಂದು ದೃಢ ನಿರ್ಧಾರ ಇಲ್ಲದೆ ಇರತಕ್ಕಂಥದ್ದೆಲ್ಲ ಸ್ವಲ್ಪ ಸಾಮಾನ್ಯ. ದೇವತಾರಾಧನೆ ಆದ್ರೆ ಸರಿ ಹೋಗುತ್ತೆ. ರವೀಂದ್ರ ನೀಲ ವಿಚೇಲ್ ಟುಗೆದರ್ ಏನು ಪ್ರಾಬ್ಲಮ್ ಪ್ಲೀಸ್ ಟೆಲ್ಸ್. ರವಿ ಅವರೇ, ನಿಮ್ ಪ್ರಶ್ನೆನೇ ಅರ್ಥ ಆಗಿಲ್ಲ ನನಗೆ. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ ನನಗೆ ಯಾವಾಗ್ಲೂ ಮನಸ್ಸಿಗೆ ಅದು ಹೇಳಿದೆ. ತೀರ್ಥ ಅಲ್ಲೂ Tula Rashi ವಿಶಾಖ ನಕ್ಷತ್ರ ಬಿಸ್ನೆಸ್ ಇಲ್ಲ ಗುರುಳೆ. ಪಂಚಮ ಶನಿಲಿ ಎಲ್ಲಿಂದ ಬಿಸ್ನೆಸ್ ಬರ್ತದ್ರಿ? ಬಿಸ್ನೆಸ್ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಇದೆ ಪಂಚಮ ಶನಿಯಲ್ಲಿ?
ಮೀನ್
ಮನೋಹರ್ ಸಿಂಹರಾಶಿ ಹೌಸ್ ಬಿಲ್ಡ್ ಅಂತ ನೀವು ಎಷ್ಟು ಸಲ ಕೇಳಿದ್ರು ಅಷ್ಟೇ ಅಲ್ವಾ? ಮನೋಹರೇ, ಹೇಳದ್ನಲ್ಲ ನಾನು ನಿಮಗೆ, ಸಿಂಹರಾಶಿಯವರಿಗೆ ಏಪ್ರಿಲ್ ತನಕ ಅಷ್ಟೇ ಗುರುಬಲ ಇರೋದು. 10ನೇ ಮನೆ ಗುರು ಬರ್ತಾನೆ, ಬಟ್ ಇನ್ನ 1.5 ವರ್ಷದೊಳಗಡೆ ಮನೆ ಕಂಪ್ಲೀಟ್ ಮಾಡ್ತೀರಾ ಅಂದ್ರೆ ಮಾತ್ರ ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಿಲ್ಲ ಅಂದ್ರೆ ಇಲ್ಲ. ಯಾಕೆಂದ್ರೆ ಆಮೇಲೆ ಅಷ್ಟಮ ಶನಿ ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ. ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ ಈ ವರ್ಷ ಹೆಂಗಿದೆ ಅಂದ್ರೆ ನಾನು ವರ್ಷ ಭವಿಷ್ಯ ಮಾಡಿದ್ದೀನಿ, ಡಿಸೆಂಬರಲ್ಲೇ ಮಾಡಿ ಅಪ್ಲೋಡ್ ಮಾಡ್ಬಿಟ್ಟಿದ್ದೀನಿ 2024ನೇ ಇಸ್ವಿಯ ವರ್ಷ ಭವಿಷ್ಯ. ಮಕ್ಕಳು ಭರತ್ ಸಾಕಷ್ಟು ನೋವು ಕಂಡಿದ್ದಾರೆ, ಎಜುಕೇಶನ್ ಬಗ್ಗೆ ತಿಳ್ಕೋ, ದೃಷ್ಟಿ ದೋಷ ತುಂಬಾಗಿದೆ, ಏನ್ ಮಾಡೋದು? ನಾಳೆ ದಿವಸ ಶೂಲಿನಿ ದುರ್ಗಾ ಹೋಮ ಮಾಡಿ ಒಂದು ತಾಯ್ತ ಕೊಡ್ತೇನಲ್ಲ, ತಗೊಬಂದು ನಿಮ್ಮ ಮಗು ಕಟ್ರಿ, ಬಲಗೈ ತೋಳಲ್ಲಿ ಕಟ್ಟಿ, ನಿಮ್ಮ ಹೆಸರು, ಮಗುವಿನ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಾ? ತಾಯ್ತ ಕಟ್ರಿ. ಹೋಮದ ಕುಂಕುಮ, ಕುಂಕುಮಾರ್ಚನೆ, ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಕೊಡ್ತೀನಲ್ಲ, ಅದನ್ನ ಡೈಲಿ ಮಗು ಹಣೆಗಚ್ಚಿ, ಎಲ್ಲ ಸರಿ ಹೋಗುತ್ತೆ ಬಾಧೆಗಳೆಲ್ಲ. ಆಗ್ಲಿ, ಪ್ರಯತ್ನ ಮಾಡ್ತೇನಪ್ಪ ರಾಜ್ ಅವರೇ. ಸಿಂಹರಾಶಿ ಚಾನೆಲ್ನಲ್ಲಿ ನೋಟಿಫಿಕೇಶನ್ ಹೋಗಿಲ್ಲ, ಆದ್ರಿಂದ ಜಾಸ್ತಿ ಜನ ನೋಡ್ತಾ ಇಲ್ಲ, ಇರ್ಲಿ. ರಾಶಿಯಲ್ಲಿ ಪ್ರಶ್ನೆಗಳು. ರವಿ ಅಂದ್ರೆ ಅವ್ರ ಪ್ರಶ್ನೆಗೆ ಅರ್ಥ ಆಗ್ಲೇ ಇಲ್ಲ. Tula Rashi ಗೆ ಯಾವಾಗ ಮುಕ್ತಿ ಪಂಚಮ ಶನಿ ಅಂದ್ರೆ ಇನ್ನ 1.5 ವರ್ಷ ವೆಯ್ಟ್ ಮಾಡಬೇಕು. ವೈಫ್ ಹೆಸರು ಕೊಟ್ಟಿದ್ದೀನಿ ಸಂಕಲ್ಪ ಸೇವೆಗೆ, ಅವಳು ಈಗ ಪ್ರೆಗ್ನೆಂಟ್ ಆಗುವ ಲಕ್ಷಣ ಇದೆ, ಅದು ಪಾಲಿಸುವಾಗೆ ಪ್ರಾರ್ಥಿಸಿ. ಗರ್ಭ ಸಂರಕ್ಷಣೆ ಆಗಿ ಒಳ್ಳೆಯ ಸಂತಾನ ಆಗ್ಲಿ, ಒಳ್ಳೇದಾಗ್ಲಿ.
ಒಂದು ವಿಶೇಷವಾದಂತಹ ನಾಳೆಯ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗೆ ಸಂಕಲ್ಪ ಸೇವೆ ಆರಂಭಗೊಳ್ತದೆ. 10:30ಯಿಂದ ಹೋಮ Live ಆರಂಭವಾಗ್ತದೆ. ಸೊ ಅಷ್ಟು ಬೇಗ, ಆದಷ್ಟು ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರನ್ನ ಈ ಕೂಡಲೇ ನೋಂದಾಯಿಸ್ಕೊಂಡ್ಬಿಡ್ಬೇಕು. ಸಂಕಲ್ಪ ಸೇವಾ ಪ್ರಸಾದ ಒಂದು ತ್ರಿಶೂಲವನ್ನ, ಶೂಲಿನಿ ದುರ್ಗಾ ಹೋಮ ಮಾಡಿ ತ್ರಿಶೂಲವನ್ನ, ಐಕ್ಯಮತ್ಯ ಮಂತ್ರದಿಂದ ಹೋಮ ಮಾಡಿ ಒಂದು ತಾಯತವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಆಯ್ತಲ್ವಾ? ಸೊ ನಾಳೆಯ ಈ ಒಂದೆಲ್ಲ ಪೂಜೆಗಳ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ಲಿಕ್ಕೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಓಕೆನಾ? ನಿಖಿಲ್ ಮೀನರಾಶಿ, about education how it will be. ನೋಡಿ, how it will be ಅಂದ್ರೆ ಅವರವರ ವೈಯಕ್ತಿಕ ಜಾತಕದಲ್ಲಿ, ಅಂದ್ರೆ ಮೀನರಾಶಿಯವರ ಜಾತಕದಲ್ಲಿ ಬುಧ ಎಲ್ಲಿದ್ದಾನೆ, ಕುಜ ಎಲ್ಲಿದ್ದಾನೆ ಅನ್ನೋದೆಲ್ಲ ಡಿಪೆಂಡ್ ಆಗುತ್ತೆ. ಮಹಾದಶಾಕಾರಕ ಯಾರು, ಇದೆಲ್ಲ ಡಿಪೆಂಡ್ ಆಗುತ್ತೆ. ಬಟ್ ವಿಷ್ಣು ಸಹಸ್ರನಾಮವನ್ನ ಓದೋದು ಕೇಳೋದ್ರಿಂದ ಒಳ್ಳೆ ವಿದ್ಯೆ ಅಂತೂ ಬರುತ್ತೆ ಮೀನರಾಶಿಯವರಿಗೆ. ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂದ್ರೆ ಚೇತನಾಗೆ ಏಕಾಂಬರ್ಕೆ ಅವರೇ, ವೈಯಕ್ತಿಕ ಜಾತಕದಲ್ಲಿ ರವಿ ಶನಿ ಚೆನ್ನಾಗಿರ್ಬೇಕು. ಕೋಮಲೇಶ್ ಮಿಥುನ ರಾಶಿ, ಪ್ರಶ್ನೆ ಏನು ಗೊತ್ತಾಗ್ಲಿಲ್ಲ. ಗುರು ರವಿ ನಾಯಕ್ ಗುರುಜಿ, ಸುಶೀಲ್ ಕುಮಾರ್ ಅಂಡ್ ಮಂಜುಳಾ ಇಬ್ರು ಹೊಂದಾಣಿಕೆ ಆಗುತ್ತಾ ನೋಡಿ ಹೇಳಿ. ಅವರ ನಕ್ಷತ್ರ ರಾಶಿಯ ಮೇಲೆ ನೋಡ್ಬೇಕು ಹೊಂದಾಣಿಕೆ ಆಗುತ್ತಾ ಅಂತ. ಸೊ ನಾಳೆಯ ಈ ಎಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ 6 ಗಂಟೆಗೆ ನಾನು Live ಬರಬೇಕು, ಆದ್ರಿಂದ ಕಾರ್ಯಕ್ರಮವನ್ನ ಮುಗಿಸಬೇಕಾದಂತ ಸಮಯ. ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಸಾಕಷ್ಟು ಉತ್ತರವನ್ನ ಕೊಟ್ಟಿದ್ದೇನೆ ನನ್ನ ಕೈಲಾದಷ್ಟು. ಯಾರ್ಯಾರು ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಲ್ಲರಿಗೂ ಸಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದೇನೆ ನಾನು. ಸೊ ಆದ್ರಿಂದ ಇನ್ನ ನಾಳೆ ಬೆಳಗ್ಗೆ 6 ಗಂಟೆಯ ಸಂಕಲ್ಪ ಸೇವಾ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಏನೇ ಸಮಸ್ಯೆಗಳಿದ್ರೂ ಸಹ ಭಗವಂತ ಅದನ್ನೆಲ್ಲ ಪರಿಹಾರ ಮಾಡಿಕೊಡ್ಲಿ, ಒಳ್ಳೇದಾಗ್ಲಿ.
Muktinath Singh Guruji, appointment waiting period ಎಷ್ಟು? ಈಗ ತುಂಬಾ ಕಡಿಮೆ ಮಾಡಿದೀವಿ, ಮೊದಲು ಸಿಕ್ಕಾಪಟ್ಟೆ ಇತ್ತು, <laughs> ಮೊದಲು ತಿಂಗಳಗಟ್ಟಲೆ ಇತ್ತು ಆಕ್ಚುಲಿ. ಅದನ್ನ ವಾರಗಳಿಗೆ ಕನ್ವರ್ಟ್ ಮಾಡಿ ಈಗ ದಿನಗಳಿಗೆ ಇಳಿಸಿದ್ದೇವೆ, ಆಯ್ತಾ? ಒಂದ್ 4-5 ದಿವಸದ ಒಳಗೆ ಆದಷ್ಟು ಪ್ರಯತ್ನ ಮಾಡಿ ಕನ್ಸಲ್ಟೇಷನ್ನ ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೂ ನೇರ ಭೇಟಿಯಲ್ಲಿ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಭೇಟಿ ಮಾಡುವ ಹಿಂದಿನ ದಿವಸ ನೀವು ಹೆಸರನ್ನ ಬರ್ಸ್ತಕ್ಕಂಥದ್ದು. ಯಾಕೆಂದ್ರೆ ಮುಂದಿನ ವಾರ ಅಂತಂದಾಗ ನೀವು ಬರ್ತೀನಿ ಅಂತೀರಾ, ನಿಮ್ಗೆ ಏನಾದ್ರು ಸಮಸ್ಯೆ ಆಗ್ಬಿಟ್ರೆ ನನ್ಗೆ ಬಂದ್ರೆ ನೀವು ಬರ್ಲಿಲ್ಲ ಅಂತಂದ್ರೆ, ಏನೋ ಸಮಸ್ಯೆ ಆಗಿ ಬರ್ಲಿಲ್ಲ, ಬರಕ್ಕಾಗ್ಲಿಲ್ಲ ನಿಮ್ಗೆ, ಬೇರೆ ಏನೋ ಕೆಲಸ ಬಂತು, ನನ್ನ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಆದ್ರಿಂದ ನೀವು ಬರುವ ಹಿಂದಿನ ದಿನ ಫೋನ್ ಮಾಡ್ಕೊಂಡು ನಾಳೆ ಬರ್ತೀವಿ ಸಿಗ್ತಾರಾ ಅಂತ ಹೆಸರು ಬರ್ಸ್ಕೊಂಡು ಬಂದ್ಬಿಡೋದು ಒಳ್ಳೇದು. ನೇರ ಭೇಟಿಯವರೆಲ್ಲ ಬರುವ ಹಿಂದಿನ ದಿನ. ಈಗ ನಾಳೆ ಅಮಾವಾಸ್ಯೆ, ನಾಳೆ ಸಿಗಲ್ಲ ಬಿಡ್ರಿ, ನಾಳಿದ್ದು ಸಿಗಲ್ಲ, ನಾಳೆ ನಾಡ್ದು ಬಿಟ್ಟು ಹೇಳ್ತಾರೆ. ಯಾವತ್ತು ನೀವು ಬರ್ಬೇಕು ಅನ್ಕೊಂಡ್ರು ಹಿಂದಿನ ದಿವಸನೇ ಫೋನ್ ಮಾಡ್ಕೊಂಡು ನಾಳೆ ಬರ್ತಾ ಇದ್ದೀವಿ ನಮ್ಗೆ ಅಂತ ಹೇಳಿ ಮಾಡ್ಕೊಂಡು ತಿಳಿಸ್ಕೊಂಡು ಬರ್ತಕ್ಕಂಥದ್ದು ಒಳ್ಳೇದು. ಅಪಾಯಿಂಟ್ಮೆಂಟ್ ವೇಟಿಂಗ್ ಪೀರಿಯಡ್ ಮಾತ್ರ ಇವಾಗ ಕಡಿಮೆ ಮಾಡಿದ್ದೇನೆ, ಆದಷ್ಟು ಸಿಕ್ಕಾಪಟ್ಟೆ ಕಡಿಮೆ ಮಾಡಿದ್ದೇನೆ. ಮೊದಲಿನಕ್ಕೆ ಲೆಕ್ಕ ಹಾಕೊಂಡ್ರೆ ತುಂಬಾ ಕಡಿಮೆ ಮಾಡಿದ್ದೇವೆ. ಸೊ ನಾಳೆ ಬೆಳಗ್ಗೆ 6 ಗಂಟೆಗೆ ಭೇಟಿಯಾಗೋಣ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಂಬಿಡಿ. ಬೆಳಗ್ಗೆ 6 ಗಂಟೆಗೆ ನಾನು ಇದೇ ಜಾಗದಲ್ಲಿ ಕುಳಿತುಕೊಂಡು ಸಂಕಲ್ಪ ಸೇವೆಯನ್ನ ಸ್ಟಾರ್ಟ್ ಮಾಡಿಬಿಡ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.